ಹಲೋ ಎವ್ರಿವನ್, ನಲವತ್ತಾರನೇ ಪ್ರಶ್ನೆಯನ್ನ ನೋಡೋಣ. ಎಚ್ ಸಿ ಎಲ್ ಮತ್ತು ಎಚ್ ಎನ್ ಒ ತ್ರೀ ಇತ್ಯಾದಿಗಳು ಜಲೀಯ ದ್ರಾವಣದಲ್ಲಿ ಆಮ್ಲೀಯ ಗುಣವನ್ನು ಪ್ರದರ್ಶಿಸುತ್ತವೆ. ಆದರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ನಂತಹ ಸಂಯುಕ್ತಗಳು ಆಮ್ಲೀಯ ಗುಣವನ್ನು ಪ್ರದರ್ಶಿಸುವುದಿಲ್ಲ, ಏಕೆ? ಸೊ ಮೊದಲನೇದಾಗಿ ಎಚ್ ಸಿ ಎಲ್ ಮತ್ತೆ ಎಚ್ ಎನ್ ಒ ತ್ರೀ. ಇವು ಆಮ್ಲಗಳು. ಆದ್ದರಿಂದ ಇವೇನ್ ಮಾಡತ್ತೆ? ಜಲೀಯ ದ್ರಾವಣ, ಇವುಗಳ ಜಲೀಯ ದ್ರಾವಣ ತಗೊಂಡಾಗ ಎಚ್ ಪ್ಲಸ್ ಅಯಾನುಗಳನ್ನ ಬಿಟ್ಕೊಡತ್ತೆ. ಹಾಗಾಗಿ ಇವು ಆಮ್ಲೀಯ ಗುಣವನ್ನ ಪ್ರದರ್ಶಿಸುತ್ತೆ. ಆದ್ರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ ಇವೆರಡು ಜಲೀಯ ದ್ರಾವಣ ತಗೊಂಡ್ರು ಕೂಡ ಎಚ್ ಪ್ಲಸ್ ಅಯಾನುಗಳನ್ನ ಉಂಟು ಮಾಡೋದಿಲ್ಲ. ಆದ್ದರಿಂದ ಆಮ್ಲೀಯ ಗುಣವನ್ನು ಕೂಡ ಪ್ರದರ್ಶಿಸೋದಿಲ್ಲ. ಆದ್ರೆ ಇಲ್ಲಿ ಎಚ್ ಪ್ಲಸ್ ಅಯಾನುಗಳು ಉಂಟಾಗತ್ತೆ. ಎಚ್ ಪ್ಲಸ್ ಅಯಾನುಗಳು ಆಮ್ಲೀಯ ಗುಣಕ್ಕೆ ಕಾರಣ ಆಗಿರತ್ತೆ.
ಸೊ ಇವುಗಳು ಎಚ್ ಪ್ಲಸ್ ಅಯಾನು ಇರೋದಕ್ಕೆ ಆಮ್ಲೀಯ ಗುಣವನ್ನ ಪ್ರದರ್ಶಿಸುತ್ತೆ. ಆದ್ರೆ ಆಲ್ಕೋಹಾಲ್ ಮತ್ತೆ ಗ್ಲೂಕೋಸ್ ಎಚ್ ಎಚ್ ಹೈಡ್ರೋಜನ್ ಇದ್ರೂ ಕೂಡ ಅವು ಹೈಡ್ರೋಜನ್ನ ಅಯಾನುಗಳನ್ನ ಉಂಟು ಮಾಡೋದಿಲ್ಲ. ಹೈಡ್ರೋಜನ್ ಅಯಾನು ಉಂಟಾಗ್ತಾ ಇಲ್ಲ ಅಂದ್ರೆ ಅರ್ಥ ಅವು ಆಮ್ಲೀಯತೆಯನ್ನ ಪ್ರದರ್ಶಿಸೋದಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆಮ್ಲಗಳು ಮಾತ್ರ ಆಮ್ಲೀಯತೆಯನ್ನ ಪ್ರದರ್ಶಿಸುತ್ತೆ. ಅಂದ್ರೆ ಎಚ್ ಸಿ ಎಲ್ ಮತ್ತು ಎಚ್ ಎನ್ ಒ ತ್ರೀ ಆಮ್ಲಗಳು, ಇವು ಆಮ್ಲೀಯತೆಯನ್ನ ತೋರಿಸೋದಿಕ್ಕೆ ಕಾರಣ ಎಚ್ ಪ್ಲಸ್ ಅಯಾನುಗಳಾಗಿರುತ್ತೆ.